ಚೆನ್ನಾಗಿದೆ, ಸೂಪರ್ ಆಗೈತೆ. 100 ಸತಿನೂ 100 ಡೇಸ್ ಪಕ್ಕ.
ಒಂದ್ ನಿಮಿಷ ನಿಂತ್ಕೋ, ಮಾತಾಡಿ. ಹೆಂಗಿದೆ ಪಿಕ್ಚರು?
ಚೆನ್ನಾಗಿದೆ, ಸೂಪರ್ ಆಗೈತೆ. ಎಲ್ಲ ಸೀನ್ಸ್ಗಳು, ಫೈಟ್ಸ್ಗಳೆಲ್ಲ ಚೆನ್ನಾಗಿದೆ. 100 ಸತಿ ನೋಡಿದ್ರು ಬೇಜಾರಾಗಲ್ಲ, ಚೆನ್ನಾಗಿದೆ.
ಸಾಯಿಸಿದ್ದು. ಅವ್ನು ಸಾಯಿಸಿ
ಸಕ್ಕದಾಗಿ ಆ್ಯಕ್ಟ್ ಮಾಡಿದ್ದಾರೆ, ಚೆನ್ನಾಗಿದೆ. ಫೈಟಿಂಗ್ ಸೀನ್ ಎಲ್ಲ ಮಸ್ತಾಗೇ ಇದೆ. ಒಟ್ನಲ್ಲಿ ನೋಡ್ಬೋದು, 100 100 days fix.
Movie rating 10 out of 10 sir, ಚೆನ್ನಾಗೈತೆ. ಹೀರೋ ಸೀನ್ ಆಗಲಿ, ಹೀರೋಯಿನ್ ಸೀನ್ ಆಗಲಿ, ಎರಡು ಚೆನ್ನಾಗೈತೆ. ಈ ಸಲ ಒಂದು ಡಿಫ್ರೆಂಟ್ ಪೋಸ್ಟರ್ ಕೊಟ್ಟವ್ರೆ, ಒಂದೊಂದು ಸಲ ಗೂಸ್ಬಂಪ್ಸ್ ಆಗೈತೆ. ಹೀರೋ ಎಂಟ್ರಿ ಆಗಲಿ, ಆ ಫ್ರೆಂಡು ಸಾಯಿಸಿದ್ದು ಟ್ವಿಸ್ಟು ಚೆನ್ನಾಗೈತೆ. ಲಾಸ್ಟಲ್ಲಿ ಎಂಟ್ರಿ ಟ್ವಿಸ್ಟು ಸಾಯಿಸಿ ಚೆನ್ನಾಗೈತೆ. 10 out of 10 bro movie ಮಾತ್ರ.
ಸಸ್ಪೆನ್ಸ್ ಪಿಕ್ಚರಾ?
ಸಸ್ಪೆನ್ಸ್, ಥ್ರಿಲ್ಲರ್ ಎಲ್ಲ ಮಿಕ್ಸ್ ಬ್ರೋ.
ಹೆಂಗಿದೆ ಪಿಕ್ಚರ್?
ಸೂಪರ್ ಆಗಿದೆ ಸರ್. ಫಿಲಮ್ ಮಾತ್ರ ಚೆನ್ನಾಗಿದೆ. 100 ಆಫ್ 100 ಕೊಡ್ತೀನಿ ಸರ್. ಫೈಟಿಂಗು, ಸೀನು ಎಲ್ಲ ಸೂಪರ್ ಆಗಿದೆ ಸರ್. ವಿಜಯ ರಾಘವೇಂದ್ರ ಆ್ಯಕ್ಟಿಂಗ್ ಎಲ್ಲ ಸೂಪರ್ ಆಗಿದೆ ಸರ್. ನಾವು ಅಭಿಮಾನಿ.
ತುಂಬ ಚೆನ್ನಾಗಿದೆ ಸರ್. ವಿಜಯ ರಾಘವೇಂದ್ರ ಅವ್ರ ಆ್ಯಕ್ಟಿಂಗು ತುಂಬ ಚೆನ್ನಾಗಿ ಮಾಡಿದ್ದಾರೆ. ವಿಭಿನ್ನ ಆ್ಯಕ್ಟಿಂಗ್ ಇದು, ತುಂಬ ಚೆನ್ನಾಗಿದೆ.
ಸಸ್ಪೆನ್ಸ್
ಸಸ್ಪೆನ್ಸ್ ಆಗಿದೆ. ಅವ್ರ ಆ್ಯಕ್ಟಿಂಗ್ ಮಾತ್ರ ತುಂಬ ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ. ಕತೆ, ಸ್ಟೋರಿ ಎಲ್ಲರೂ ಬಂದು ನೋಡೋ ಥರ ಇದೆ, ನೋಡ್ಬೋದು ಎಲ್ಲರೂ. ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ಎಲ್ಲ ನೋಡ್ಬೋದು.
ಫ್ಯಾಮಿಲಿ ಎಲ್ಲ ಬರ್ಬೋದಾ?
ಹಾಂ, ಫ್ಯಾಮಿಲಿ ಎಲ್ಲ ಬರ್ಬೋದು.
ಹೀರೋಯಿನ್ ಎಲ್ಲ ಹೇಗೆ ಮಾಡಿದ್ದಾರೆ ಮೇಡಮ್?
ಚೆನ್ನಾಗಿದೆ, ಚೆನ್ನಾಗಿ ಮಾಡಿದೆ. ಹೀರೋಯಿನು ಚೆನ್ನಾಗಿ ಮಾಡಿದ್ದಾರೆ ಸರ್, ತುಂಬ ಚೆನ್ನಾಗಿದೆ ಸರ್.
ಎಲ್ಲರೂ Rippan Swamy ಬಗ್ಗೆ ಸಿಕ್ಕಾಪಟ್ಟೆ ಮಾತಾಡ್ತಾ ಇದ್ದಾರೆ.
ನಮಗೂ ಅದೇ ಒಂದು ಉದ್ದೇಶ ಇದ್ದಿದ್ದು ಸರ್. ಒಂದು ಬೇರೆ ರೀತಿಯ ಪಾತ್ರ ಟ್ರೈ ಮಾಡಬೇಕು ಅನ್ನೋ ಆಸೆ ನನಗೆ ಬಹಳ ಇತ್ತು. ಹಾಗಾಗಿ ನಮ್ಮ ಕಿಶೋರ್ ಮೂಡುಬಿದ್ರಿ ಸರ್ ಈ ಥರ ಒಂದು ಪಾತ್ರ ಬರೆದು ಈ ಥರ ಒಂದು ಸಿನಿಮಾ ಮಾಡಬೇಕು, ಆಮೇಲೆ ಅಷ್ಟೂ ಜನ ನಿರ್ಮಾಪಕರನ್ನ ಒಟ್ಟು ಹಾಕಿ ಅವರು ಬಹಳ ದೊಡ್ಡ ಅವರ ಶ್ರಮ ಆಗಲಿ, ಅವರ ಶ್ರದ್ಧೆ ಆಗಲಿ, ಇವೆಲ್ಲವೂ ಕೂಡ ನಮ್ಮ ಇಡೀ ಸಿನಿಮಾಗೆ ಬಹಳ ಕೌಂಟ್ ಆಗಿದೆ. ಇವತ್ತೆಲ್ಲರೂ ಸಿನಿಮಾ ಚೆನ್ನಾಗಿದೆ, ಈ ಪಾತ್ರ ಚೆನ್ನಾಗಿ ಮಾಡಿದ್ದೀನಿ ಅಂತ ಹೇಳ್ತಿದಾರಲ್ಲ, ಸೊ ಇದು ನಮಗೆ ಬಹಳ ಬಹಳ ಮುಖ್ಯ.
ಸರ್, ನಿಮ್ಮ ಕೆರಿಯರಲ್ಲಿ ಈ ಥರದ ಪಾತ್ರ ನಾವು ಯಾವಾಗಲೂ ನೋಡಿಲ್ಲ. ಈ ಪಾತ್ರದ ಬಗ್ಗೆ ನಿಮ್ಮ ಅನುಭವ ಹೇಗಿತ್ತು ಸರ್ ಇದೆಲ್ಲ?
ನನಗೆ ಒಂದಷ್ಟರ ಮಟ್ಟಿಗೆ ಚಾಲೆಂಜಿಂಗ್ ಆಗಿತ್ತು ಪಾತ್ರ ಮಾಡೋದು ಹೇಗೆ ಅಂತ. ಆದರೆ ನಾನು ತುಂಬ ಇಷ್ಟಪಟ್ಟು ಈ ಥರ ಒಂದು ಪಾತ್ರ ಟ್ರೈ ಮಾಡಲೇಬೇಕು. ನೋಡ್ತಿದ್ದೀರಲ್ಲ, ಇವಾಗ ನಾನು ಇರೋದೇ ಒಂದು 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 ಒಂಥರ ಇದ್ದೀನಿ, ಅಲ್ಲಿ ಸಿನಿಮಾದಲ್ಲಿ ಕಾಣಿಸ್ಕೊಂಡಿರೋದೇ ಒಂದು ಬೇರೆ ಥರ. ಬನ್ನಿ, ಕಾಣಿಸ್ಕೊಂಡಿರೋ ಪಾತ್ರದ ಧಾಟಿನೇ ಬೇರೆ ಇದೆ. ನನಗೆ ನೀವು ಹೇಳಬೇಕು ಹೆಂಗಿದೆ ಅಂತ. ನಿಮ್ಗೆಲ್ರಿಗೂ ಇಷ್ಟ ಆಯ್ತಾ ಸಿನಿಮಾ?
ಖಂಡಿತ ಇಷ್ಟ ಆಯ್ತು.
ಚೆನ್ನಾಗಿ ಇಷ್ಟ ಆಯ್ತಾ?
ಇಷ್ಟ ಆಯ್ತು ಸರ್. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇತ್ತು.
ಸೊ ನನಗೇನಾಗುತ್ತೆ ಅಂದರೆ, ನಾವು ಪ್ರಮೋಷನ್ಸ್ ಮಾಡ್ತೀವಿ, ಹಲವಾರು ರೀತಿಯಲ್ಲಿ ಪ್ರಮೋಷನ್ಸ್ ಮಾಡ್ತೀವಿ, ಸೋಷಿಯಲ್ media ದಲ್ಲಿ ಮಾಡ್ತೀವಿ, ಬೇರೆ ಚಾನೆಲ್ಗಳಲ್ಲಿ ಮಾಡ್ತೀವಿ. ಆದರೆ ನೀವು ಇವಾಗ ನನ್ನ ಏನು ಶೂಟ್ ಮಾಡ್ತಿದ್ದೀರಾ, ನೀವೇನು ನನ್ನ ಒಪಿನಿಯನ್ ಆಗಲಿ, ನನ್ನ ರೆಸ್ಪಾನ್ಸಲ್ಲಿ ತೊಗೋತಾ ಇದ್ದೀರಾ, ಆಮೇಲೆ ನೀವು ಸಿನಿಮಾ ನೋಡಿದ್ದೀರಾ, ಸಿನಿಮಾ ಬಗ್ಗೆ ಒಂದು ನಾಲ್ಕು ಒಳ್ಳೆ ಮಾತು ಆಡಿದಾಗ ಜನ ಥಿಯೇಟ್ರಿಗೆ ಬರ್ತಾರಲ್ಲ, ಆವಾಗ ಈ ಸಿನಿಮಾ ಮಾಡಿದ್ದಕ್ಕೂ ನಾನು ಈ ಬೇರೆ ಥರದ ಪಾತ್ರ ಪ್ರಯತ್ನ ಪಟ್ಟಿದ್ದಕ್ಕೂ ಸಂಪೂರ್ಣ ಏನು ಹೇಳ್ತಾರೆ, ಅದಕ್ಕೊಂದು ಸಂಪೂರ್ಣತೆ ಸಿಗುತ್ತೆ, ಅದಕ್ಕೊಂದು ಗೆಲುವು ಸಿಗುತ್ತೆ.
ಸರ್, ಒಂದು ಸಿನಿಮಾ ರೆಗ್ಯುಲರ್ ಪ್ಯಾಟರ್ನ್ ಇಲ್ಲ.
ಹಲೋ, ಹಾಂ.
ರೆಗ್ಯುಲರ್ ಪ್ಯಾಟರ್ನ್ ಇಲ್ಲ ಸಿನಿಮಾ.
ಹೌದು ಹೌದು ಹೌದು.
ಕ್ಲೈಮ್ಯಾಕ್ಸ್ ಅನ್ಎಕ್ಸ್ಪೆಕ್ಟೆಡ್.
ಸರ್ ಕೇಳಿಸಿಲ್ಲ.
Sir, climax unexpected.
sir,
ಹೌದೌದು.
ಸಿನಿಮಾನೂ ಅಷ್ಟೇ ರೆಗ್ಯುಲರ್ ಪ್ಯಾಟರ್ನ್ ಇಲ್ಲ.
ಹೌದು ಹೌದು ಹೌದು. ಯಾಕಂದರೆ ಇವಾಗ ಜನ ಒಂದು ನಾರ್ಮಲ್ ಸ್ಟೋರಿ ಟೆಲ್ಲಿಂಗ್ ಅಂತ ನಾವೇನು ಹೇಳ್ತೀವಿ, ನಾರ್ಮಲ್ ಆಗಿರುವಂಥ ಇವಾಗ ಸಾಧಾರಣವಾಗಿ ಹೇಳಬೇಕು ಅಂತ ಹೇಳಿದ್ರೆ ಒಂದು regular commercial cinema, regular masala cinema ಅಂತೇಳಿ ಅದಕ್ಕೆ ಆದಂಥ ಒಂದು ಕಥೆಯನ್ನು ನರೇಟ್ ಮಾಡುವಂಥ ಶೈಲಿ ಇರುತ್ತೆ. ಇವಾಗ ಈ ಸಿನಿಮಾ ಕಥೆ ನರೇಟ್ ಮಾಡುವಂಥ ಶೈಲಿ, ಸಿನಿಮಾನ ಮುಗಿಸುವಂಥ ಶೈಲಿ, ಪಾತ್ರಗಳನ್ನು ಹೆಣೆಯುವಂಥ ಶೈಲಿ, ಇವೆಲ್ಲವೂ ಕೂಡ ಬಹಳ ಚೆನ್ನಾಗಿ ನಿರ್ದೇಶಕರು ಅದರ ಸಂಪೂರ್ಣ ಜವಾಬ್ದಾರಿ ತಗೊಂಡು ಈ ಥರ ಒಂದು ಸ್ಟೋರಿ ಟೆಲ್ಲಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಸೊ ನಾವು ಪೇಡ್ ಪ್ರೀಮಿಯರ್ ಮಾಡಿದಾಗಲೂ ಕೂಡ ಎಲ್ಲ ಕಡೆ ಅವ್ರಿಗೆ ಇಷ್ಟ ಆಗಿದ್ದು ಈ ಕಥೆ ಹೇಳಿರೋ ರೀತಿ ಚೆನ್ನಾಗಿದೆ, ಅದು ನೀವು ಪಾತ್ರ ಹೌದು, ಆದರೆ ಪಾತ್ರ ಹೊಂದುವಂಥ ಕಥೆ ಬೇಕಲ್ಲ, ಇವೆಲ್ಲವೂ ಕುಡ್ಕೊಂಡ್ ಬಂದಿದೆ ಅಂತ ಹೇಳಿದ್ದಾರೆ ಸರ್. ಸೊ ನಾವು ನಮ್ಮ ನಿರ್ದೇಶಕರಿಗೆ ನನ್ನ ಸಂಪೂರ್ಣ ಧನ್ಯವಾದ ಆಗಲಿ, ನನಗೆ ಸಿಗುವಂಥ ಕ್ರೆಡಿಟ್ ಆಗಲಿ, ಅಶ್ವಿನಿ ಅವ್ರಿಗೆ ಸಿಗುವಂಥ ಕ್ರೆಡಿಟ್ ಆಗಲಿ, ಬೇರೆ ಎಲ್ಲ ಪಾತ್ರಗಳಿಗೂ ನೀವೇನು ಕ್ರೆಡಿಟ್ ಕೊಡ್ತೀರಾ ಅದಷ್ಟು ನಮ್ಮ ಟೆಕ್ನಿಷಿಯನ್ಸ್ಗೆ ಹೋಗಬೇಕು.